ಇದ್ಯಾಕ್ಲತ್ತ ಹಿಂಗೆ ಬಂದಿದ್ದಿ? ಕಾಪಿ ಮಾಡಲಿಲ್ವೇ? ಎಲ್ಲೋದ ಮುರಳಿ? ಹಾಂ, ಅದು ಆಂಟಿ, ಆಂಟಿ ನಾನು ಅತ್ತೆ ನಾನು ನಿಮ್ಮನ್ನ? ಆಂಟಿ ಅತ್ತೆ, ಅಯ್ಯ ಅದು ಆಮೇಲೆ ಏನಾರು ಹೇಳುವಂತೆ ಕಾಪಿ ಮಾಡು ಅಂದಲ್ಲ, ಅದೇನು ಮಾಡಿದೆ ಹೇಳು ಫಸ್ಟು. ಅದು ಅದು ಕಾಪಿ ಮಾಡೋಣ ಅಂದರೆ ನೀವು ಹಾಲಿನ ಪಾತ್ರೆ, ಸಕ್ಕರೆ, ಕಾಪಿ ಪುಡಿ ಏನು ಕೊಡ್ದಿರ ಬಂದ್ಬಿಟ್ರೆ ನಾನು ಹೆಂಗೆ ಮಾಡೋಣ? ಅಯ್ಯ ನನ್ನ ತಾಯಿ, ಅದಕ್ಕೆ ಯಾಕೆ ಏನಾಗ್ತಿದ್ದಿ? ಕೂಗಿದ್ರೆ ಅಲ್ಲಿಗೆ ಬಂದು ಕೊಡ್ತೀನಲ್ಲ, ಕಾಪಿ ಮಾಡೋದಲ್ವೇ? ಅವನು ಕೆಲಸ ಅದೇ ಬೇರೆ ಹೊಂಟೋಯ್ತೀನಿ ಅಂತವನೆ. ಅವನು ನಿನ್ನ ಕೈಯಾರ ಕಾಪಿ ಕುಡ್ದು ಹೋಗ್ಲಿ ಅಂತೇಳಿ ನಾನು ಇದೇ ಗಂಟೆ ಬಂದರೆ ನೀನು ನನ್ನಿಂದಲೇ ಬಂದಿದ್ಯಲ್ಲ. ಅಯ್ಯೋ, ಅವರು ಅಡುಗೆ ಮನೆಗೆ ಅವರೇ, ಅವರು ನನ್ನ ಹೆಸ್ರೇನು ಅಂತ ಕೇಳಿದ್ರು. ನನಗೆ ನಾಚಿಕೆ ಆಗೋಗಿ ಓಡ್ ಬಂದ್ಬಿಟ್ಟೆ. ನನಗೆ ಗಂಡಸ್ರ ಹತ್ರ ಮಾತಾಡಿ ಅಭ್ಯಾಸವೇ ಇಲ್ಲ, ಒಂಥರ ನಾಚಿಕೆ. ನಿಮ್ಮ ಮಗ ನನ್ನ ಮಾತಾಡ್ಸಿದ್ರೆ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ. ಏನು ನನ್ನ ಮಗ ನಿನ್ನ ಮಾತಾಡ್ಸಿದ್ನೆ, ನಮ್ಮ ಮುರಳಿ ನಿನ್ನ ಮಾತಾಡ್ಸಿದ್ನೆ. ಅಯ್ಯೋ ಎಂಥ ವಿಷಯ ಹೇಳ್ದೆ. ಅವನ ಹೆಸರು ಕೇಳಿದ್ರೆ ಹೇಳಕ್ಕಿಲ್ವೇ? ಅವನು ಒಸಿ ಸಿಟ್ಟೋನು, ನೀನು ಹೇಳಲಿಲ್ಲ ಅಂದ್ರೆ ಅದಕ್ಕೂ ಸಿಟ್ಟು ಮಾಡ್ಕೊಬಿಡ್ತಿದ್ದ. ನೀನು ಹೆಸರು ಹೇಳಿದ್ರೆ ಯಾಕೆ ಬಂದೆ? ಅವನ ಕುಟೆ ಮಾತಾಡಕ್ಕಿಲ್ವಾ? ಅಯ್ಯೋ ದೊಡ್ಡ ಹುಡುಗಿ, ಅವ್ನು ಮೊದಲೇ ಮಾತಾಡ್ಸೋದು ಕಷ್ಟ, ಅದ್ರಲ್ಲಿ ಮಾತಾಡ್ಸಿದ್ರು ನೀನು ಹೇಳ್ದಿರ ಕೇಳ್ದಿರ ಹಿಂಗೆ ಓಡ್ ಬಂದಿದ್ದಿಲ್ಲ, ಅವ್ನೇನು ಅನ್ಕೋತಾನೆ? ಹೋಗು, ನಿನ್ನ ಹೆಸರೇನು ಅಂತ ಹೇಳಿ ವೈನಾಗ ಮಾತಾಡ್ಸಿ ಕಾಪಿ ಮಾಡ್ಕೊಟ್ಬಿಡು ಹೋಗು. ಎಲ್ಲೋದ ಅವನೀಗ? ಅವರು ಅಡುಗೆ ಮನೆಯಾಗ ನಿಂತ್ಕೊಂಡೆ, ನಿಮ್ಮ ಹೆಸರು ನಿಮ್ಮ ಹೆಸರೇನು ಅಂತೀರೋ, ನನಗೆ ನಾಚಿಕೆ ತಡೆಯೋಕ್ಕಾಗ್ಲಿಲ್ಲ, ಓಡ್ ಬಂದ್ಬಿಟ್ಟೆ. ನೀವು ಬರೀ ನನ್ನ ಕೊಟ್ಟೆ ನನಗೆ ಹೊಸಿ ನಾಚಿಕೆ ಆಯ್ತದೆ. ಅಯ್ಯೋ ಆಳ ಬಸ್ತಿಯವಳೆ, ಇದಕ್ಕೆ ನಾನು ಅಲ್ಲಿ ನಿನಗೆ ಇಲ್ಲಿ ಕರ್ಸಿದ್ದು. ಏನೋ ಅವ್ನ ಮನಸ್ಸನ್ನ ಗೆದ್ದು ಇದು ಮಾಡು ಅಂದರೆ ನೀನು ನೋಡಿದ್ರೆ ಹಿಂಗಾಡ್ತಿದ್ಯಲ್ಲ. ಅಮ್ಮ ಅಮ್ಮ ಬಾಯ್ಲೆದ್ದಿ ನೀನು. ಬಂದೆ ಕಣೋ ಬಂದೆ. ಏ ಅವಳಿಗೊಸಿ ನಾಚಿಕೆ ಅಂತೆ. ನೀನು ಸೀದಾ ಸಾದಾ ಹೆಸರು ಕೇಳಿದ್ರೆ ಹುಡುಗಿರು ಹೆಂಗಲ್ಲ ಹೇಳಾರು. ಬಂದೆ ಕಣ್ರ, ಕಾಪಿ ಮಾಡ್ಕೊಡ್ತಾಳೆ. ಅಮ್ಮ ನನಗೆ ಪಿತ್ತ ನತ್ತಿಗಚ್ಬೇಡ, ಅವಳ ಅಜ್ಜಿ ಪಿಂಡ, ಹೆಸರಂತ ಹೆಸರು ಅವಳ ಹೆಸರು ಕಟ್ಕೊಂಡು ನನಗೇನಾಗಬೇಕು? ನಾನು ಅವಳಿಗೆ ಇರೋ ವಿಷಯ ಬಿಡಿಸೋಣ ಅಂದರೆ ಮಂಗ್ ಮಂಗ್ ನಂಗೆ ಆಡ್ಕೊಂಡು ಓಡ್ಬರ್ತದೆ. ಎಲ್ಲಿಂದ ಹಿಡ್ಕೊಂಬಂದೆ ಈ ಮಂಗನ್ನ? ಮುರಳಿ, ಅದು ಯಾಕ್ಲ ಹಂಗೆ ಸಿಟ್ಟು ಮಾಡ್ಕೊಂಡಿದ್ದು? ಏನು ಮಾಡಿದ್ಲು? ಪ್ಯಾಟೆ ಹೊಸಿ ಹೊಸದ್ ಕಣು, ಅದು ಅಲ್ಲದೆ ಹುಡುಗರ ಹತ್ರ ಅವಳು ಮಾತಾಡಿ ರೂಢಿನೇ ಇಲ್ವಂತೆ. ನೀನು ಸಿಟ್ಟು ಮಾಡ್ಕೊಬೇಡ ಕಣೋ, ಇವತ್ತಾನೇ ಬಂದವಳೆ, ಬೇಜಾರು ಮಾಡ್ಕೊಂಡು ಅಂಟ್ಕಿಂಟವ್ರು ಏನಿಲ್ಲ ಮಾಡಲಿ. ಮೌ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವೇ? ಈ ಹುಡುಗಿನ ಕರ್ಸ್ಬಿಟ್ಟು ದೊಳ್ಳೆ ಮಂಗ್ನಂಗೆ ಆಡ್ತಾದೆ. ನಿನಗೂ ಬುದ್ಧಿ ಇಲ್ಲ, ಅದಕ್ಕೂ ಬುದ್ಧಿ ಇಲ್ಲ, ನನ್ನ ತಲೆ ತಿಂತಿದ್ಯಾ? ಅವಳು ಬೇಜಾರು ಮಾಡ್ಕೊಂಡಾರ ಹೋಗ್ಲಿ, ಬ್ಯಾಡ್ದೇನಾರ ಮಾಡ್ಕೊಂಡು ಹೋಗ್ಲಿ, ನೀನು ಸುಮ್ಮನೆ ಹುಡುಗಿನ ಇಲ್ಲಿಂದ ಕಳಿಸು. ಇದೇನ ನಾನು ತಿರುಗಿ ಬರೋದಕ್ಕಿಲ್ಲೇ ಇದ್ರೆ ನೋಡ ಮೇಲೆ ನಾನೇ ಇದನ್ನ ಬ್ಯಾಡ ಬೇಡ ಅಂದ್ರೆ ಆಚೆಗಾಕ್ಬಿಡ್ತೀನಿ. ಒಳ್ಳೆ ಲೂಸ್ ಥರ ಆಡ್ತಾದೆ. ಅತ್ತೆ ಅವ್ರಿಗೆ ಹೇಳ್ರಿ, ನಾನು ಹೋಗಿ ಕಾಪಿ ಮಾಡ್ಬಿಟ್ಟು ತಂದ್ಕೊಟ್ಮ್ಯಾಕೆ ನನ್ನ ಹೆಸ್ರು ಹೇಳ್ತೀನಿ ಅಂತವ. ನೋಡಮ್ಮ ನೋಡು, ಅದೊಳ್ಳೆ ಹೆಂಗಾಡ್ತಾ ಇದೆ ಚೈಲ್ಡು. ಇಂಥ ಲೂಸ್ಗಳೆಲ್ಲ ಎಲ್ಲಮ್ಮ ಸಿಗ್ತಾವ ನಿಂಗೂ ಶ್ರುತಿ ಅಕ್ಕಂಗುವೆ. ನನ್ನ ಪ್ರಾಣ ತಿನ್ನಕ್ಕೆ ಕರ್ಕೊಬಂದ್ಬಿಟ್ಟು ಮನೆ ಝೂಗಾಡ್ ಮಾಡ್ತಿದ್ಯಾ? ಏ ಇದು ಯಾವ ಸೀಮೆ ಹುಡುಗಿನೋ? ಅಯ್ಯ ಅದು ಸ್ವಲ್ಪ ಸುಮ್ಕಿರಪ್ಪ, ಅದು ಗಂಡಸ್ರ ಹತ್ರ ಮಾತ್ರ ರೂಢಿ ಇಲ್ಲ ಹುಡುಗಿಗೆ. ಅದು ಅಲ್ಲದೆ ಇನ್ನು ಬುದ್ಧಿ ಬಂದಿಲ್ಲ ಅಷ್ಟು, ಅದಕ್ಕೆ ಹಂಗೆಲ್ಲ ಆಡ್ತಾಳೆ. ಸಿಟಿ ಪರಿಚಯ ಕಮ್ಮಿ ನೋಡು, ಒಂದು ಎರಡು ದಿವಸ ಇಲ್ಲಿದ್ರೆ ಸರಿ ಹೋಗ್ಬಿಡ್ತಾಳೆ, ಸುಮ್ಕಿರೋ. ಓ ನಿನ್ ತಲೆ ಬುದ್ಧಿ ಅದ? ಹಿಂಗೆ ಬುದ್ಧಿ ಬರ್ದಿರೋರನ್ನ ಮದುವೆ ಮಾಡ್ಕೊ ಅಂತ ಹೇಳಿ ಕರ್ಕೊ ಬಂದಿದ್ಯಾ? ಅದು ಅಲ್ಲದೆ ಇದು ನಿನ್ನ 2 ದಿವಸ ಎಲ್ಲಿಸ್ಕೊತ್ಯಾ? ನಾನೇ ಮನೆಗೆ ಬರ್ಕಿಲ್ಲ, ನೀನೇನಾರು ಮಾಡಿದ್ರೆ ಸುಮ್ಮನೆ ಹುಡುಗಿ ಬಸ್ ಚಾರ್ಜ್ ಕೊಟ್ಟು ಬಂದಿದ್ದ ತಪ್ಪು ಊಟ ಹಾಕಿ ಕಳಿಸ್ತಾ ಇರೋ ಅಷ್ಟೇ ಹೇಳ್ತಾ ಇದ್ದೀನಿ.
ನೋಡು, ನೀನು ಹಂಗೆಲ್ಲ ಮಾತಾಡಂಗಿಲ್ಲ, ನನ್ನ ಮರ್ಯಾದೆ ಇರ್ತದೆ. ಅದು ತಂದೆ ಇಲ್ಲಿ ಹುಡುಗಿ ಏನೋ ಅವ್ರವ್ವ ಒಳ್ಳೆಯವಳು ಅಂತ ಹೇಳಿ ಶ್ರುತಿ ನಮಗೆ ತೋರಿಸೋಳೆ. ಈಗ ನಾವು ಹಂಗೆಲ್ಲ ಅವಮಾನ ಮಾಡಿದ್ರೆ ಶ್ರುತಿಗೂ ಅವಮಾನ, ಅವ್ರ ಮನೆಯವ್ರ ತಾನೇ ಏನಂತಾರೋ. ಈಗ ಕರ್ಕೊಬಂದಿದ್ದೀವಿ, ಹಂಗೆಲ್ಲ ಮಾಡಂಗಿಲ್ಲ. ಮುಳ್ಳೆ, ನನ್ನ ಮಾತು ನೀನು ಕೇಳಬೇಕು. ಓದ್ಕಿತ ನಾನು ನಿನ್ನ ಮಾತು ಕೇಳಿಲ್ವೇ? ನೀನೇನವ ಕೇಳಿದ್ದು? ನಮ್ಮ ಅಣ್ಣನ ಮಗಳು ಸೌಮ್ಯನ ಮಾಡ್ಕೊಂಡ್ರೆ ಬೇಡ ಅಂದೆ, ಅವಾಗ ನೀನು ಒಪ್ಪಿದ ಹುಡುಗಿನ ಹ್ಞೂ ಅಂತ ಹೇಳಿ ನಾನು ಸುಮ್ಕಾದೆ. ಈಗ ಹಿಂಗೆಲ್ಲ ಆದ್ಮೇಕೆ ನನ್ನ ಮಾತು ನೀನು ಕೇಳ್ಬೇಕು ತಾನೇ? ಈಗ ಅದು ಅಲ್ದೆಯಾ, ಬೇಡ ಬಿಡು. ಈಗ ನೀನು ನನ್ನ ಮಾತು ಕೇಳಬೇಕು ಅಷ್ಟೇ. ಏನು ಏನು ಅಳಕ್ಕೆ ಬಂದು ಸುಮ್ಕಾದೆ? ಅದು ಏನೂ ಇಲ್ಲ ಬಿಡು. ಅದು ನೀನು ಇವಾಗ ನಿನ್ನ ಮನ್ಸು ಬದಲಾಯಿಸ್ಕೊಳ್ಳೇಬೇಕು ನನಗೋಸ್ಕರ. ಈಗ ನಾನು ಸುತ್ತಿ ಮನೇಲಿದ್ದಾಗ ನೀನು ಹೆಂಗೆ ಬಾ ಬಾ ಅಂತ ಕರೆದೆ ನೋಡು, ಈಗ ಬಂದೀವ್ನಿ. ಈಗ ನನ್ನ ಮಾತು ನೀನು ಕೇಳಬೇಕು ಇಲ್ವಾ? ಸತೀಶನ್ ಕರ್ಸು, ನಾನು ಮಾತಾಡ್ತೀನಿ. ನೀನೇ ತಾನೇ ಸತೀಶನ ಹತ್ರ ಏನು ಮಾತಾಡಬೇಡ ಅಂದಿದ್ದು. ನೀನೇನು ಮಾಡ್ದಿರೋ ಸುಮ್ಕಿದ್ಬಿಟ್ರೆ ನಾನು ಹಿಂಗಿರೋಣ? ನನ್ನ ಕೈಲಿ ಹಾಕಿಲ್ಲ. ನೀನು ಇವಾಗ ಸತೀಶನ್ ಕರ್ಸು, ಇಲ್ಲ ಹುಡುಗಿ ಜೊತೆಗೆ ಒಪ್ಕೋ ಅಷ್ಟೇ. ಎರಡು ಮಾಡೋಕ್ಕಿಲ್ಲ ನಾನು, ಅದೇನು ಮಾಡ್ತೀವಿ ಮಾಡ್ಕೊ. ನೋಡ್ ಮುರಳಿ, ನೀನು ನಮಗೆ ಹಿಂಗೆಲ್ಲ ಮಾಡಿದ್ರೆ ನಿನ್ಗೆ ಹೇಳ್ದಿರ ನಾನು ಸತೀಶನ್ ಫೋನ್ ಮಾಡಿ ಕರೆದ್ಬಿಡ್ತೀನಿ. ಅವನೇ ಒಪ್ಲಿ ನ್ಯಾಯವಾ? ಯವ್ವ, ಸುಮ್ ತಲೆ ತಿನ್ಬೇಡ. ಮಾತ್ಕೊಂದ್ಸರ್ ಸತೀಶಣ್ಣನ ಯಾಕೆ ಕೇಳಿತೆ ಇಲ್ಲಿ? ಮಾಡಿರೋದು ಪವಿ, ಅನ್ಭವಿಸಿರೋದು ನಾವು. ಅದ್ರಾಗೆ ಇದ್ಯಾವುದೋ ಆಪ್ ಮೆಂಟ್ಲು ಬೇರೆ ಕರ್ಕೊಬಂದು ಇರೋ ತಲೆ ಹೋಗಲಿಗೆ ಇದು ಬೇರೆ ಮಾಡ್ಕೊಂಡಿದ್ಯಾ. ಸತೀಶಣ್ಣನ ಯಾಕೆ ಕೇಳಿತೆ ಇಲ್ಲಿ ಅಂತವ? ನಿನ್ ತಲೆಗಿಲ್ ಕೆಟ್ಟೋಗದಾ? ಸುಮ್ಕೆ ಅಬ್ಬುಬಮ್ಮನ ಜೊತೆಗೆ ಸೇರ್ಕೊಂಡು ಇಲ್ಲಿ ಬಲ್ದೇ ಇರೋ ತಲೆಗಾಯ್ಕೊಂಡು ನಮ್ಮ ತಲೆನ ತಿನ್ಕೊಂಡು ಆ ದುಡ್ಡು ತಗೊಂಡೀನಿ ನಾನು, ಆ ಬೀರು ಬೀಗ ಹಾಕಿನಿ, ಹೋಗು. ಅದು ಆಂಟಿ ಅಲ್ಲ ಅತ್ತೆ. ಓ ಏನವ, ಕಾಪಿ ಮಾಡ್ದಾ? ಕೊಡು ಕೊಡು. ಅದು ಇಲ್ಲ ಕಣೇಳಿ, ಹಾಲು ಕಾಯ್ತದೆ. ನಾನು ಒಂದು ಗ್ಲಾಸ್ ಇವ್ರಿಗೆ ಮಾತ್ರ ಮಾಡ್ಕೊಡೋಣ, ನಿಮಗೂ ಬೇಕಾ ಅಂತ ಕೇಳಕ್ಕೆ ಬಂದೆ. ಹಾಂ ನೋಡಮ್ಮ, ನಿನ್ನ ಹೆಸರೇನೋ ನನಗೆ ಗೊತ್ತಿಲ್ಲ. ಒಂದು ಕೆಲಸ ಮಾಡು, ಒಂದು 50 ಗ್ಲಾಸ್ ಕಾಫಿ ಮಾಡಿಬಿಡು. ಅಯ್ಯೋ, ನೀವು ನನ್ನನ್ನು ಅಮ್ಮ ಅಂತೆಲ್ಲ ಅನ್ಬೇಡಿ, ನನ್ನ ಹೆಸರು ನನಗೆ ನಾಚಿಕೆ ಆಯ್ತದೆ ಹೇಳಕ್ಕೆ. ಅದು ಸರಿ, ನಾನು ಯಾಕೆ 50 ಗ್ಲಾಸ್ ಮಾಡಬೇಕು? ಅಷ್ಟೊಂದು ಸರಿ ಹಾಲೇ ಇಲ್ಲ ಅಲ್ಲಿ. 50 ಗ್ಲಾಸ್ ಮಾಡೋಕ್ಕೆ ನೆಂಟರು ಬಂದಾರೆ, ಇಲ್ಲ ಬೀದಿಯವ್ರಿಗೆಲ್ಲ ಹಂಚ್ತೀರೆ? <laughs> ನಮ್ಮ ಊರ್ನಾಗ ರಾಮನವಮಿಲಿ ಪಾನ್ಕ ಮಜ್ಜಿಗೆ ಹಂಚ್ದಂಗೆ. ಇಲ್ಲ, ನಾವು ಹಂಚಕ್ಕೆ ಹೋಗಲ್ಲ. ಒಂದು ಕೆಲಸ ಮಾಡು, 50 ಗ್ಲಾಸ್ ಮಾಡಿಬಿಟ್ಟು ಒಂದು ದೊಡ್ಡ ಕ್ಯಾರಿಯರಲ್ಲಿ ತುಂಬಿಕೊಂಡು ನಿಮ್ಮೂರು ಬಸ್ ನಂಬರ್ ಏನು ಅಂದೆ? ನಮ್ಮೂರಿಗೆ ನಂಬರ್ ಇಲ್ಲ, ಊರ ಹೆಸರು ನೋಡ್ಕೊಂಡು ಹತ್ತುತ್ತೀವಿ. ಓ, ಅಷ್ಟಾರು ಗೊತ್ತೈತಲ್ಲ. ಒಂದು ಕೆಲಸ ಮಾಡು, ನಿಮ್ಮೂರು ಹೆಸ್ರು ಏನದು ಆ ಹೆಸ್ರಿನ ಬಸ್ಗೆ ಹತ್ಕೊಂಡು ಆ ಕಾಪಿ ಹಿಡ್ಕೊಂಡು ಕುಡ್ಕೊಂತಾ ಮನ್ಕೊಂಟ್ಬಿಡು. ಯಾಕೆ ಹಂಗಂತೀರಿ? ನೀನು ಇಲ್ಲಿ ಬಂದು ಬರೀ ಕಲ್ಲು ಬರ್ದಲ್ಲ ಅದಕ್ಕೆ. ಅಯ್ಯೋ ಕರ್ಮ. ಅತ್ತೆ ಅವರು ಹಂಗೆ ಕಂದ್ಬಿಟ್ಟರು, ನಾನು ಯಾಕೆ ನಮ್ಮೂರು ಬಸ್ ಹತ್ಬೇಕು? ಹಾಂ, ಅದು ಅವನು ನಿನ್ನ ತಮಾಷೆ ಮಾಡ್ತಾನೆ ಕಣವ, ನೀನೇನು ಬೇಸರ ಮಾಡ್ಕೋಬೇಡ. ಅವನು ಹಂಗೆ ಹೋಯ್ತಾ ಹೋಯ್ತಾ ಸರಿ ಹೋಗ್ತದೆ. ಹೋಗು, ಅದೇನು ಕಾಪಿ ಇಕ್ಕಿದ್ಯೋ ಒಂದು ಗ್ಲಾಸ್ ಮಾಡಿಕೊಡು ನನಗೆ ಸಾಕು, ಬೇಜಾರು ಮಾಡ್ಕೋಬೇಡ, ಒಂದೆರಡು ದಿವಸ ಸರಿ ಹೋಗ್ತದೆ. ಅತ್ತೆ, ನಿಮ್ಮ ಮಾತು ನಂಬ್ಕೊಂಡು ನಾನು ಇಲ್ಲಿ ಗಂಟ ಬಂದೀನಿ. ಈಗ ನೋಡಿದ್ರು ನನ್ನ ಕಂಡ್ರೆ ಕೋಪ ಬಂದದೋ ಏನೋ ಗೊತ್ತಾಯ್ತಿಲ್ಲ, ಹಿಂಗಾಡ್ತವ್ರೆ. ನೀವೇ ನಂಗೆ ದಿಕ್ಕು, ನಮ್ಮ ಅವ್ವ ಆಮೇಲೆ ನನ್ನೇನಿಲ್ಲ.
ಅಯ್ಯೋ, ನೀನು ಯಾಕೆ ತಲೆ ಕಿಸ್ಕೋತೀಯ? ನಾನಿಲ್ವಾ? ನಾನು ಹೇಳಿದ್ಮೇಲೆ ಆಯ್ತಲ್ವಾ? ಇಲ್ಲಿ ಗಂಟ ಕರ್ಸಿ ನಿನ್ನ ನಾನು ಈ ಕೈ ಬಿಟ್ಬಿಟ್ಟೆನೆ. ಸುಮ್ಕಿರು. ನೋಡು, ನಿನಗೆ ಅವ್ನ ಕಂಡ್ರೆ ಇಷ್ಟ ಅಲ್ವಾ? ಅಯ್ಯೋ ಇಷ್ಟವಾ, ಪ್ರಾಣನೇ ಮಡಿಕೊಂಡಿದ್ದೀನಿ. ಅವ್ರ ಫೋಟೋ ನೋಡಿದಾಗಿಂದ ಇಷ್ಟಪಟ್ಟಿದ್ದೆ. ಈಗ ಅವ್ರನ್ನ ಎದುರುಗಡೆ ನೋಡಿದ್ಮೇಕೆ ಪ್ರಾಣನೇ ಆಗ್ಬಿಟ್ಟವ್ರೆ. ನನಗೆ ಬೆಸಿ ಆನೆ ಇಷ್ಟ ಆಗಿರೋದಕ್ಕೆ. ಮತ್ತೆ ಅಷ್ಟಾಯ್ತಲ್ಲ, ಇನ್ಯಾಕೆ ಚಿಂತೆ ಮಾಡಿ? ನಾನು ಇವನೇ ನಾನೆಲ್ಲ ನೋಡ್ಕೋತೀನಿ. ನಾನು ಹೇಳ್ದಂಗೆ ನೀನು ಒಂದು 2 ದಿವಸ ಇಲ್ಲಿರು ಅಷ್ಟೇ. ಅವ್ನು ಸಿಟ್ಟು ಮಾಡ್ಕೊಂಡ್ರೆ ನೀನು ನಿಂತ್ಕೊಳಕ್ಕೆ ಹೋಗ್ಬೇಡ ಅಷ್ಟೇ, ಇನ್ನೇನು ಹಾಕಿಲ್ಲ, ಸರೋತದೆ. ನಾನಿಲ್ವೇ? ನೀನು ಈ ವಿಷಯನ ನಿಮ್ಮ ಅವ್ವಂಗಾಗಲಿ ಸುತ್ತಿಗಾಗಲಿ ಹೇಳೋಕೋಬೇಡ. ಹ್ಞೂ ಸರಿ. ನಿಂಗೆ ಅಡುಗೆ ಎಲ್ಲ ಮಾಡ್ಕೊತದಾ? ಹ್ಞೂ ಬರ್ತದೆ. ಚಿತ್ರಾನ್ನ, ಉಪ್ಪಿಟ್ಟು, ವಾಂಗಿಬಾತು, ಬಿಸಿಬೇಳೆಬಾತು ಏನು ಕೇಳಿದ್ರು ಮಾಡ್ತೀನಿ. ಹೌದಾ? ಹೆಂಗೆ ಕಲ್ತೀವಲ್ಲ? ಯೂಟ್ಯೂಬ್ನಾಗೆ. ಓ, ನೀನು ಯೂಟ್ಯೂಬ್ ಬಳೆ. ಸರಿ, ಹೆಂಗೋ ಒಟ್ನಲ್ಲಿ ಮಾಡ್ತೀಯಲ್ಲ. ಒಂದು ಕೆಲಸ ಮಾಡು, ಇವತ್ತು ಬೇಡ, ನಾಳೆ ನೀನೇ ಎದ್ದು ಬಿನ್ನೆ ನಾಷ್ಟ ಮಾಡ್ಕೊಟ್ಬಿಡು. ನಿನ್ನ ಕೈ ರುಚಿಗಾನ ಅವನು ಒಪ್ಕೊಬಿಡ್ಬೇಕು. ಓ, ಅದಕ್ಕೇನಂತೆ, ಆಗಲಿ. ಜಾಣೆ. ಏನೋ ವಾಸನೆ ಬರ್ತದಲ್ಲ, ಎಲ್ಲಿ? ಅಯ್ಯೋ, ಅದು ಆ ವಾಸನೆ ಇನ್ನೆಲ್ಲ ನಿಮ್ಮ ಮನೆಯಾಗಿದೆ. ನಮ್ಮ ಮನೆಯಾಗ ಏನು ಮಾಡ್ತಿದ್ಯವ? ಇನ್ನೇನು ಮಾಡೋಣಂತೆ, ಕಾಪಿ ಗಿಕ್ಕಿನ ಅದು ಸುಂಡೋಗಿ ವಾಸನೆ ಬತ್ತಾದೆ, ಹಾಲು ಸೀದೋಗಿದ್ರೆ ಅದು ಅನಿಸ್ತದೆ. ಆ ಅಯ್ಯೋ ಕರ್ಮವೇ. ಅಣ್ಣ, ಹಂಗೆ ಹಂಗೆ ಇನ್ನೊಂದು ಎರಡು ಹೆಜ್ಜೆ ಮುಂದೆ ಇಕ್ಕು. ನಾನು ಹಿಡ್ಕೊಂಡು ನೀ ಭಯ ಪಡ್ಬೇಡ. ಇನ್ನೊಂದು ಎರಡು ಹೆಜ್ಜೆ ಮುಂದೆ ಇಕ್ಕು. ನಿಂಗೆ ದಿವಸ ಹಿಂಗೆ ಎರಡೆರಡು ಹೆಜ್ಜೆ ಜಾಸ್ತಿ ಮಾಡ್ತಾ ಹೋದ್ರೆ ಆರಾಮಾಗಿ ನಡಿಯಕ್ಕೆ ಕಲ್ತ್ಕೊಬಿಡ್ತಿ. ಆಮ್ಯಾಗ ನೀನು ಒಬ್ಬನೇ ಯಾವ ಅರಾಂಡ ಎಲ್ಲ ತಿರ್ಕೊ ಬರ್ಬೋದು.
ಹ್ಞೂ ಸೀತೆ, ಅದು ಹೊಸ್ದಲ್ವೇ, ಆಲೇ ಸ್ಯಾನೆ ದಿವಸ ಆಗೋಗಿತ್ತಲ್ಲ ಹೆಜ್ಜೆ ಊರಿ, ಅದಕ್ಕೆ ಒಸಿ ಇಕ್ತೀನಿ ಇಕ್ತೀನಿ ಕಣವ.
ಹ್ಞೂ, ಹಂಗೆ ಹಂಗೆ ಬಾ, ಮುಂದಕ್ಕೆ ಬಾ. ಇವತ್ತು ಹೊಸಿ ಕಾಲು ನೋವಾದ್ರೂ ಪರವಾಗಿಲ್ಲ, ಅವ ಹಿಂಗೆ ಹೇಳ್ತೀನಿ, ಹೊಸಿ ಎಣ್ಣೆ ಜಾಸ್ತಿ ಇಟ್ಟಿಕ್ಕು ಅಂತವ, ಸರೋತದೆ. ನಡಿ ನಡಿ, ನೋಡಿ ಇವತ್ತು ಎಷ್ಟೋ ವಾಸಿ ನೆನ್ನೆಗಿಂತ.
ಹ್ಞೂ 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 ಕಣ್ ಸೀತೆ, ಇವತ್ತು ನಡೆಯೋಕ್ಕೆ ಕಾಲು ಬತ್ತಾವೆ, ಆದರೆ ಬಲ ಬಲ ಸಾಕಾಯ್ತಿಲ್ಲ. ಒಂದೆರಡು ದಿವಸ ಸರಿ ಹೋಗ್ತದೆ ಅಲ್ವಾ?
ಉಕ್ಕಣ್ಣ, ಅದಕ್ಕೆ ಹೇಳಿರೋದು ಮನ್ಸಿದ್ರೆ ಮಾರ್ಗ ಅಂತ ಹೇಳಿ. ನೋಡು ಎಷ್ಟು ಕಷ್ಟಪಡ್ತಿದ್ದೆ, ಈಗ ನೋಡು ಅಚ್ಚುಕಟ್ಟಾಗಿ ನಡೀತಿದ್ದೆ. ಆ ಕೈಯುವೆ ಒಂಚೂರು ನೀನಾಗಿ ನೀನೇ ಅತ್ತಾಗಿತ್ತಾಗ ಆಡ್ಸು, ಅವಾಗ ನೋಡು ಅದು ಸರೋಗ್ಬಿಡ್ತದೆ. ಇವಾಗ ಬಾಯಿ ಸರೋತಲ್ಲ ಹಂಗೆ. ಈ ಒಂದೆರಡು ದಿವಸ ಇಷ್ಟು ಬಿರ್ನೆ ಎಲ್ಲ ಆಗದೆ, ಇನ್ನು ಸರಿ ಹೋಗಿಲ್ವ? ಆಯ್ತು ತಗೋ.